ಸ್ನೇಹಿತರೆ, ಹೇಗಿರುತ್ತೆ ನೀವು ಟ್ರಿಪ್ಗಂತ ಫ್ಲೈಟಲ್ಲಿ ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ ಹೋಗ್ತಿರ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಪ್ಲೇನ್ ಒಂದು ಹಿಮಪರ್ವತಕ್ಕೆ ಡಿಕ್ಕಿ ಹೊಡೆದು ನೀವು 2 ತಿಂಗಳಿಗಿಂತ ಹೆಚ್ಚು ಕಾಲ ಅಲ್ಲೇ ಸಿಕ್ಕಾಕೊಂಡು ಬಿಟ್ರೆ. ಸೊ ಅದೇ ರೀತಿ ನಿಜ ಜೀವನದಲ್ಲಿ ನಡೆದ ಭಯಾನಕ ಸರ್ವೈವಲ್ ಮೂವಿಯನ್ನೇ ನಾವಿವಾಗ ನೋಡ್ತಾ ಇದ್ದೀವಿ. ಆಕ್ಚುಲಿ ಈ ಮೂವಿಯಲ್ಲಿ ಒಂದು 40 ಜನ ಟ್ರಿಪ್ಗಂತ ಫ್ಲೈಟಲ್ಲಿ ಹೋಗ್ತಿರ್ಬೇಕಾದ್ರೆ ಸಡನ್ ಆಗಿ ಒಂದು ಟೆಕ್ನಿಕಲ್ ಇಸಿಯಿಂದ ಪ್ಲೇನ್ ಕ್ರ್ಯಾಶ್ ಆಗಿ ಹಿಮಪರ್ವತಕ್ಕೆ ಬೀಳುತ್ತೆ. ಫ್ಲೈಟಲ್ಲಿರೋ ಜನರೆಲ್ಲ ಸೇಫ್ ಆಗಿ 2 ತಿಂಗಳ ಕಾಲ ಹೇಗೆ ಬದುಕಿದ್ರು, ಊಟ ತಿಂಡಿ ನೀರಿಲ್ಲದೆ ಆ ಮೈ ಕೊರೆಯುವ ಭಯಾನಕ ಚಳಿಯಲ್ಲಿ ಹೇಗೆ ಸರ್ವೈವ್ ಆದರೂ, ಕೊನೆಗೆ ಎಲ್ಲರೂ ಮತ್ತೆ ನಾಡಿಗೆ ಬಂದ್ರ ಇಲ್ವಾ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಅಷ್ಟಕ್ಕೂ ಈ ಮೂವಿ ಹೆಸರು society of the snow ಅಂತ. ಮೂವಿಯ ಮೊದಲ ಸೀನ್ 1972ರಲ್ಲಿ ಓಪನ್ ಆಗುತ್ತೆ. ಉರುಗ್ವೆ ಅನ್ನೋ ಪ್ರದೇಶದಲ್ಲಿ 2 ಟೀಮ್ಗಳ ನಡುವೆ ರಗ್ಬಿ ಕಾಂಪಿಟೇಷನ್ ನಡೀತಾ ಇರುತ್ತೆ. ಈ ಕಡೆ ಬ್ಲೂ ಟೀಮಲ್ಲಿ ರಾಬರ್ಟ್ ಅನ್ನೋ ಹುಡುಗನ ಕೈಯಲ್ಲಿ ಬಾಲ್ ಇರುತ್ತೆ. ಅವರ ಟೀಮ್ಸ್ ಅವರ ಕೈಗೆ ಬಾಲ್ ಕೊಡದೆ ಹುಡುಗ ತಪ್ಪಾಗಿ ಆಟ ಆಡಿದ್ರಿಂದ ಟೀಮ್ ಸೋತು ಹೋಗುತ್ತೆ. ಅನಂತರ ಟೀಮ್ ಲೀಡರ್ ಮತ್ತು ಉಳಿದ ಹುಡುಗರು ಸೇರಿ ರಾಬರ್ಟ್ಗೆ ನಿನ್ನಿಂದಾನೇ ನಾವು ಇವತ್ತು ಮ್ಯಾಚನ್ನು ಸೋತ್ವಿ ಅಂತ ಬೈತಾ ಇರಬೇಕಾದ್ರೆ ಆಗ ರಾಬರ್ಟ್ ಮುಚ್ಕೊಂಡು ಇರಿ, ಇದೊಂದು ಸಾರಿ ನನ್ನಿಂದ ತಪ್ಪಾಗಿದ್ದು, ಪ್ರತಿ ಸಲ ಟೀಮ್ ಗೆಲ್ಲೋದಕ್ಕೆ ನಾನೇ ಕಾರಣ ಗೊತ್ತಾ ಅಂತ ವಾದ ಮಾಡ್ತಾ ಇರ್ತಾನೆ. ಇದಾದ ಮೇಲೆ ಎಲ್ಲರೂ ಸ್ವಲ್ಪ ರಿಫ್ರೆಶ್ ಆಗಬೇಕು ಅನ್ಕೊಂಡು ಇವರ ಊರಿಂದ ಚಿಲಿಯನ್ನು ಟೂರಿಸ್ಟ್ ಪ್ಲೇಸ್ಗೆ ಹೋಗಬೇಕು ಅನ್ಕೊಂಡು ಫ್ಲೈಟ್ ಟಿಕೆಟ್ ಅನ್ನ ಬುಕ್ ಮಾಡ್ತಾರೆ. ಆದ್ರೆ ನೋಮಾ ಅನ್ನೋ ಹುಡುಗ ಮಾತ್ರ ಇದಕ್ಕೆ ಒಪ್ತಾ ಇರೋದಿಲ್ಲ. ನಾನು LLB ಓದ್ತಾ ಇದ್ದೀನಿ, ಸ್ಟಡಿ ಮಾಡಬೇಕು, ಅದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಆತನ ಇಬ್ರು ಕ್ಲೋಸ್ ಫ್ರೆಂಡ್ಸ್ ಇಲ್ಲಿ ಕೇಳು, ಗೋರ್ಮೆಂಟ್ ವಿರುದ್ಧ ಜನ ಯಾವುದೋ ಒಂದು ವಿಷಯಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಸೊ ಎಕ್ಸಾಮ್ಸ್ ಖಂಡಿತ ಪೋಸ್ಟ್ಪೋನ್ ಆಗುತ್ತೆ ಅಂತ ಹೇಳಿ ಹೇಗೋ ಮಾಡಿ ಅವನನ್ನು ಒಪ್ಪಿಸಿ ಟಿಕೆಟ್ಗೆ ಬುಕ್ ಮಾಡಿಸ್ತಾರೆ. ಕೊನೆಗೂ ನವೆಂಬರ್ 20ಕ್ಕೆ ಟೂರ್ಗಾಗಿ ಏರ್ಪೋರ್ಟ್ಗೆ ಬಂದು ತಮ್ಮ ಪ್ರಯಾಣವನ್ನು ಶುರು ಮಾಡ್ತಾರೆ. ಈ ರಗ್ಬಿ ಫ್ರೆಂಡ್ಸ್ 19 ಜನ ಹಾಗೂ ಕಾಮನ್ ಪ್ಯಾಸೆಂಜರ್ಸ್ ಒಂದು 21 ಜನ ಇರ್ತಾರೆ. ಅಂದ್ರೆ ಒಟ್ಟಾರೆ 40 ಜನ ಇರ್ತಾರೆ. ಫ್ಲೈಟ್ ದೊಡ್ಡ ದೊಡ್ಡ ಹಿಮಪರ್ವತಗಳ ಮೇಲೆ ಹಾರಾಡ್ತಾ ಹೋಗ್ತಿದೆ. ಆ ರೀತಿ ಹೋಗ್ತಾ ಇರಬೇಕಾದ್ರೆ ಇವರು ಫ್ಲೈಟ್ ಸಡನ್ ಆಗಿ ಒಂದು ರೀತಿ ಶೇಕ್ ಆಗಿ ಬಿಡುತ್ತೆ. ಅನಂತರ ಫ್ಲೈಟ್ ನಾರ್ಮಲ್ ಕಂಡೀಷನ್ಗೆ ಬಂದರೂ ಕೂಡ ಈ ಕಡೆ ನೋಮ್ಗೆ ಏನೋ ಸರಿ ಇಲ್ಲ, ಯಾವುದೋ ಅಪಶಕುನ ಆಗುತ್ತೆ ಅಂತ ಅವನ ಮನಸ್ಸು ಹೇಳ್ತಾ ಇರುತ್ತೆ. ಆಮೇಲೆ ಎಲ್ರಿಗೂ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ ಅಂತ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಎಲ್ಲರೂ ಸೀಟ್ ಬೆಲ್ಟ್ ಅನ್ನು ಧರಿಸಿದ್ದೆ ತಡ ಡಬ್ ಅಂತ ಶಬ್ದ ಆಗಿ ಒಂದು ಸೆಕೆಂಡಲ್ಲೇ ಪ್ಲೇನ್ ಛಿದ್ರ ಛಿದ್ರ ಆಗಿ ಪ್ಯಾಸೆಂಜರ್ ಕಂಪಾರ್ಟ್ಮೆಂಟ್ ಒಂದು ಕಡೆ, ಫ್ಲೈಟ್ನ ಬಾಲದ ಹಿಂಭಾಗ ಒಂದು ಕಡೆ ಬೀಳುತ್ತೆ. ನೋಡಿದ್ರೆ ಫ್ಲೈಟ್ ಒಂದು ಪರ್ವತಕ್ಕೆ ಡಿಕ್ಕಿ ಆಗಿ ಅಪಘಾತ ಸಂಭವಿಸಿರುತ್ತೆ. ಈ ಕಡೆ ಪ್ಯಾಸೆಂಜರ್ ಕ್ಯಾಬಿನ್ ಮಾತ್ರ ಸ್ಪೀಡ್ ಆಗಿ ಜಾರ್ತಾ ಒಂದು ಕಡೆ ನಿಂತು ಬಿಡುತ್ತೆ. ಒಳಗಡೆ ನೋಡಿದ್ರೆ ಎಲ್ಲ ಪ್ಯಾಸೆಂಜರ್ಸ್ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾರೆ ಮತ್ತು ಇನ್ನು ಕೆಲವರು ಸತ್ತೇ ಹೋಗಿರ್ತಾರೆ. ಇದಾದ 10 ನಿಮಿಷದ ನಂತರ ನಮ್ಮ ನೋವಾಗೆ ಎಚ್ಚರವಾಗುತ್ತೆ. ಸುತ್ತಮುತ್ತ ನೋಡಬೇಕಾದ್ರೆ ನಮ್ಮ ರೋಬೋಟ್ ಕೂಡ ಬದುಕಿದ್ದಾನೆ. ಆದರೆ ಆತ ಒಂದು ಚೇರ್ ಅಡಿಯಲ್ಲಿ ಸಿಕ್ಕಾಕೊಂಡಿದ್ರಿಂದ ನೋವಾ ಆತನನ್ನ ಬಿಡಿಸಿ ಮೇಲತ್ತಾನೆ. ಅನಂತರ ಅವರಿಬ್ಬರು ಉಳಿದವರೆಲ್ಲ ಏನಾಯಿತು ಅಂತ ಚೆಕ್ ಮಾಡ್ತಿರ್ಬೇಕಾದ್ರೆ ಗೊತ್ತಾಗುತ್ತೆ ತುಂಬಾ ಜನ ಸತ್ತು ಹೋಗಿದ್ದಾರಂತ. ಅನಂತರ ಒಬ್ಬಳು ಹುಡುಗಿ ಸಾವು ಬದುಕಿನ ನಡುವೆ ಹೋರಾಡ್ತಿರೋದನ್ನ ನಮಗೆ ತೋರಿಸ್ತಾರೆ. ನೆಕ್ಸ್ಟ್ ಸೀನಲ್ಲಿ ನೋಮ ಮತ್ತು ಬದುಕಿದ್ದ ಎಲ್ಲರೂ ಸೇರಿ ಕ್ಯಾಪ್ಟನ್ ಹತ್ರ ಹೋಗಿ, ಸರ್ ಈಗ ಇನ್ಮುಂದೆ ಏನು ಮಾಡೋದು ಅಂತ ಗಾಬರಿಯಾಗಿ ಜೋರಾಗಿ ಕೇಳ್ತಿರ್ಬೇಕಾದ್ರೆ ನಿಮ್ಮನ್ನ ದೇವರು ಮಾತ್ರ ಕಾಪಾಡೋದಕ್ಕೆ ಸಾಧ್ಯ, ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಕ್ಯಾಪ್ಟನ್ ಕೂಡ ಕೊನೆಯ ಉಸಿರನ್ನ ಎಳಿತಾರೆ. ಅನಂತರ ನೆಕ್ಸ್ಟ್ ಸೀನಲ್ಲಿ ಕತ್ತಲೆಯಾಗಿರುತ್ತೆ. ಅಲ್ಲಿ ಎಲ್ಲರೂ ಕೂಡ ಆ ಭಯಾನಕ ಚಳಿಯಲ್ಲಿ ಭಯ ಪಡ್ತಾ ಹೇಗೋ ಸರ್ವೈವ್ ಆಗಬೇಕು ಅಂದುಕೊಂಡು ತಮ್ಮ ಸುತ್ತಮುತ್ತ ಅವರೆಲ್ಲ ಲಗೇಜನ್ನು ಕವರ್ ಮಾಡಿಕೊಂಡು ಚಳಿಯಿಂದ ರಕ್ಷಿಸಿಕೊಳ್ತಾ ಹಾಗೆ ಚಿಂತೆಯಲ್ಲಿ ನಿದ್ದೆಗೆ ಜಾರಿ ಬಿಡ್ತಾರೆ. ಮರುದಿನ ಬೆಳಗ್ಗೆ ಎಲ್ಲರೂ ಹೊರಗೆ ಬಂದು ನೋಡಿದ್ರೆ ಸುತ್ತಮುತ್ತ ಕಣ್ಣು ಹಾಯಿಸಿದಷ್ಟು ದೂರ ಬರೀ ಹಿಮ ಮತ್ತು ಹಿಮ ಪರ್ವತಗಳು.
ಇದನ್ನು ನೋಡಿ ಎಲ್ರಿಗೂ ನಾವು ಇಲ್ಲಿಂದ ಎಸ್ಕೇಪ್ ಆಗೋದು ಇಂಪಾಸಿಬಲ್ ಅಂತ ತಮ್ಮ ವಿಶ್ವಾಸ ಕಳೆದುಕೊಳ್ತಿರ್ಬೇಕಾದ್ರೆ ಆಗ ನೋಮ ಎಲ್ಲರನ್ನೂ ಮೋಟಿವೇಶನ್ ಮಾಡ್ತಾ ನಾವು ಇಲ್ಲಿಂದ ಹೊರಗಡೆ ಹೋಗೇ ಹೋಗ್ತೀವಿ ಅಂತ ಹೇಳ್ತಾ ಇರ್ತಾರೆ. ಸರಿ, ಸದ್ಯಕ್ಕಾದ್ರೂ ನಾವು ಸರ್ವೇ ಆಗೋಣ ಅಂತ ಎಲ್ಲರೂ ತಾವು ತಂದ ಫುಡ್ ತಿಂದೆ ಅವತ್ತು ಸ್ಟೇ ಆಗ್ತಾರೆ.
ತಾನೆ.
ಮತ್ತೆ ಮರುದಿನ ಸತ್ತವರನ್ನೆಲ್ಲ ಒಂದು ಕಡೆ ದೂರ ಇಟ್ಟು ಬಂದು ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ಅವರ ಕಿವಿಗೆ ಫ್ಲೈಟ್ ಒಂದರ ಸೌಂಡು ಕೇಳುತ್ತೆ. ಕೇಳಿದ ತಡ ಎಲ್ಲರೂ ಫುಲ್ ಖುಷಿಯಾಗಿ ಬಿಡ್ತಾರೆ. ರೆಸ್ಕ್ಯೂ ಟೀಮ್ ಬಂದು ನಮ್ಮನ್ನ ಕಾಪಾಡ್ತಾರೆ ಅಂತ ಹೋಪ್ ಇಟ್ಕೊಂಡು ಕೂತಿರ್ಬೇಕಾದ್ರೆ ಈ ಕಡೆ ರೆಸ್ಕ್ಯೂ ಟೀಮ್ ಅವರಿಗೆ ಕೆಳಗಡೆ ಯಾರಂದ್ರೆ ಯಾರುವೇ ಕಾಣ್ತಾ ಇಲ್ಲ. ಫಾಗಿಂದಾಗಿ 5ರಿಂದ 6 ಗಂಟೆ ಹುಡುಕಾಟ ನಡೆಸಿದ್ರು ಕೂಡ ಕ್ರ್ಯಾಶ್ ಆಗಿರೋ ಪ್ಲೇನ್ ಕಡೆಗೂ ಅವರಿಗೆ ಸಿಗೋದೇ ಇಲ್ಲ. ನೆಕ್ಸ್ಟ್ ಸೀನಲ್ಲಿ ಈಗ ಇವರು ಇಲ್ಲಿ ಸಿಗಾಕೊಂಡು 3 ದಿನ ಆಯ್ತು ಅಂತ ತೋರಿಸಲಾಗುತ್ತೆ. ಇಲ್ಲಿ ಫ್ಲೈಟಲ್ಲಿ ನಂಟೋನ ಹುಡುಗ ಅಳ್ತಾ ನನ್ನ ತಂಗಿಯನ್ನ ಹುಷಾರಾಗಿ ನೋಡ್ಕೊ ಅಂತ ನಮ್ಮ ಪೇರೆಂಟ್ಸ್ ಹೇಳಿ ಕಳಿಸಿದ್ರು, ಆದ್ರೆ ಇವಾಗ ನೋಡಿದ್ರೆ ಅವಳೇ ಇಲ್ಲ ಅಂತ ಜೋರಾಗಿ ಅಳ್ತಾ ಇರ್ತಾನೆ. ಆಮೇಲೆ ಮತ್ತೆ ಅದೇ ಫ್ಲೈಟ್ ಸೌಂಡ್ ಎಲ್ಲರೂ ಹೊರಗೂ ಬಂದು ನೋಡಿದ್ರೆ ಫ್ಲೈಟ್ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಸರ್ಚ್ ಮಾಡ್ತಾ ಇರ್ತಾರೆ. ಆಗ ಎಲ್ಲರೂ ಸೇರಿ ನಾವಿಲ್ಲಿದ್ದೀವಿ ನಾವಿಲ್ಲಿದ್ದೀವಿ ಅಂತ ಎಷ್ಟೇ ಚೀರಿ ಹೇಳಿದ್ರು ಕೂಡ ರೆಸ್ಕ್ಯೂ ಟೀಮ್ಗೆ ಮಾತ್ರ ಇವರು ಕಾಣಿಸೋದೇ ಇಲ್ಲ. ಆಗ ಅಲ್ಲಿರೋ ಹುಡುಗ ನಮ್ಮನ್ನು ಅವರು ಕಾಪಾಡೋದಕ್ಕೆ ಸಾಧ್ಯವೇ ಇಲ್ಲ, ನಂಗಂತೂ ಸ್ವಲ್ಪ ಕೂಡ ನಂಬಿಕೆ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಅಲ್ಲಿದ್ದ ಮಾರ್ಷಲ್ ಸುಮ್ಮನೆ ಮುಚ್ಕೊಂಡು ಇರು, ಎಲ್ಲರನ್ನೂ ಡಿಮೋಟಿವೇಟ್ ಮಾಡಬೇಡ ಅಂತ ಗದರಿಸ್ತಾನೆ. ಅನಂತರ ನೋಮಾ ಖಂಡಿತ ಫ್ಲೈಟ್ನ ಬಾಲದ ಭಾಗದಲ್ಲಿ ಬ್ಯಾಟ್ರಿ ಇರುತ್ತೆ, ಅದರ ಸಹಾಯದಿಂದ ರೇಡಿಯೋ ಮುಖಾಂತರ ನಾವು ಯಾರಿಗಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ 4 ಜನ ಹುಡುಗರು ಸೇರಿ ಆ ಬಾಲದ ಕ್ಯಾಬಿನನ್ನು ಹುಡುಕ್ತಾ ಹೋಗ್ತಾರೆ. ಆದರೆ ಎಷ್ಟೇ ದೂರ ಹೋದರೂ ಆ ಕ್ಯಾಬಿನ್ ಅವರಿಗೆ ಕಾಣಿಸೋದಿಲ್ಲ. ಅಷ್ಟೇ ಅಲ್ಲದೆ ಅಲ್ಲಿರೋ ಐಸ್ ಸ್ಟೋನ್ ಸ್ಪೀಡಾಗಿ ಕರಗುತ್ತಾ ಇರೋದನ್ನ ನೋಡಿ ಇವರೆಲ್ಲ ಭಯಪಟ್ಟು ಓಡಿ ವಾಪಸ್ ಬರ್ತಾರೆ. ನೆಕ್ಸ್ಟ್ ಇನ್ 6ನೇ ದಿನಕ್ಕೆ ಓಪನ್ ಆಗುತ್ತೆ. ಇವರ ಹತ್ರ ಇರೋ ಎಲ್ಲಾ ಫುಡ್ ಖಾಲಿಯಾಗಿರೋದ್ರಿಂದ ಅಲ್ಲಿರೋ ನಂಟು ಅನ್ನೋ ಹುಡುಗ ಹೊರಗಡೆ ಇರೋ ಹೆಣಗಳ ತಿಂತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಅವನನ್ನು ಬಾಯಿಗೆ ಬಂದಂಗೆ ಬೈತಾರೆ. ನೆಕ್ಸ್ಟ್ ಇನ್ 8ನೇ ದಿನ ಎಲ್ಲರೂ ಮಾರ್ಷಲ್ ನಾವೆಲ್ಲ ಹೊಟ್ಟೆ ಹಸಿವಿನಿಂದ ಸಾಯ್ತಿದ್ದೀವಿ, ದಯವಿಟ್ಟು ಏನಾದರೂ ಮಾಡು ಅಂತ ಅಂಗಲಚ್ಚಿ ಬೇಡ್ತಿರ್ಬೇಕಾದ್ರೆ ಆಗ ಮತ್ತೆ ನಂಟು ಹೊರಗಡೆ ಊಟ ಇದೆ ಅಂತ ಅನ್ಬೇಕಾದ್ರೆ ಅಲ್ಲಿ ಇರುವವರು ಒಂದು ಕ್ಷಣ ಯೋಚಿಸಿ ನಂಟು ಹೇಳಿದ್ದೆ ಸರಿ ಅಂತ ಹಲವರು ಓಡಿ ಹೋಗಿ ಹೆಣಗಳ ಪೀಸ್ ಪೀಸ್ ಮಾಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಮಾರ್ಷಲ್ ಮತ್ತು ಇನ್ನೂ ಕೆಲವು ಹುಡುಗರು ನಾವು ಸತ್ರು ಕೂಡ ಪರವಾಗಿಲ್ಲ, ಸತ್ತು ಹೋದ ನಮ್ಮ ಫ್ರೆಂಡ್ಸ್ ಬಾಡಿಯನ್ನು ಕಟ್ ಮಾಡಿ ತಿನ್ನೋದಿಲ್ಲ ಅಂತ ಅಲ್ಲಿರೋ ಐಸನ್ನೇ ತಿಂದು ಸರ್ವೈವ್ ಆಗ್ತಾರೆ. ನೆಕ್ಸ್ಟ್ ಇನ್ನಲ್ಲಿ ಇವರು 12ನೇ ದಿನದಲ್ಲಿ ಇರೋದನ್ನು ತೋರಿಸ್ತಾರೆ. ಮಾರ್ಷಲ್ ಅಲ್ಲಿ ಸತ್ತವರ ಬ್ಯಾಗಲ್ಲಿ ಸರ್ವೈವ್ ಆಗೋದಕ್ಕೆ ಏನಾದರೂ ಸಿಗುತ್ತಾ ಅಂತ ಸರ್ಚ್ ಮಾಡ್ತಿರ್ಬೇಕಾದ್ರೆ ಒಂದು ಬ್ಯಾಗಲ್ಲಿ ಒಂದು ರೇಡಿಯೋ ಸಿಗುತ್ತೆ. ಅದನ್ನು ರಾಯ್ ಅನ್ನೋ ಹುಡುಗ ರೆಡಿ ಮಾಡಿ ನ್ಯೂಸನ್ನು ಕೇಳ್ತಿರ್ಬೇಕಾದ್ರೆ ಮತ್ತೆ ಇನ್ನೊಂದು ಭಯಾನಕ ಸಂಗತಿ ಅವರಿಗೆ ತಿಳಿಯುತ್ತೆ. ಅದೇನೆಂದರೆ ರೇಡಿಯೋದಲ್ಲಿ ರೆಸ್ಕ್ಯೂ ಟೀಮ್ ಎಷ್ಟೇ ಕಷ್ಟಪಟ್ಟು ಹುಡುಕಿದ್ರು ಕೂಡ ಆ ಕ್ರಾಶ್ ಫ್ಲೈಟ್ ಸಿಕ್ಕಿಲ್ಲ, ಆದ್ರಿಂದ ಸರ್ಕಾರ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕಾಗಿ ಆದೇಶ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಇದನ್ನ ಕೇಳ್ತಿದ್ದ ಅವರಿಗೆ ಆಕಾಶವೇ ಕಳಚಿ ಕೆಳಗೆ ಬಿದ್ದಂತೆ ಆಗುತ್ತೆ. ಆಮೇಲೆ 21ನೇ ದಿನ ಎಲ್ಲರೂ ನಾವು ಸಾಯೋದು ಪಕ್ಕ, ನಾವು ಬದುಕೋದು ಅಸಾಧ್ಯ ಅನ್ಕೊಂಡು ಆತ್ಮವಿಶ್ವಾಸ ಬಿಟ್ಟೇ ಬಿಟ್ಟಿರ್ತಾರೆ. ಆದರೆ ಈ ಕಡೆ ನೋಮಾ, ಮಾರ್ಷಲ್ ಹಾಗೂ ಇನ್ನೂ ಕೆಲವು ತುಂಬಾ ಧೈರ್ಯದಿಂದ ಮತ್ತೆ ಆ ಬಾಲದ ಬ್ಯಾಟ್ರಿಗಳು ಹುಡ್ಕೊಂಡು ಹೋಗ್ತಾರೆ. ಮಾರ್ಗ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಹಸಿವಾಗಿನಿದ್ರಿಂದ ನೋಮಾ ಬೇರೆ ದಾರಿಯಿಲ್ಲದೆ ತನ್ನ ಫ್ರೆಂಡ್ಸ್ ತಂದಿದ್ದ ಹೆಣದ ಪೀಸನ್ನ ದುಃಖದಿಂದ ತಿಂದು ಬಿಡ್ತಾನೆ. ಆದರೆ ಅಲ್ಲಿ ಬಂದಿದ್ದ ಭಯಾನಕ ಗಾಳಿ ಮತ್ತು ಫಾಗಿಂದ ಅವರೆಲ್ಲ ಮತ್ತೆ ವಾಪಸ್ ಬರಬೇಕಾಗುತ್ತೆ. ಇದಾದ ನಂತರ 27ನೇ ದಿನ ಸತ್ತವರಲ್ಲಿ ಅರ್ಧ ಜನರನ್ನು ಇವರು ತಿಂದು ಮುಗಿಸಿದ್ದಾರೆ. ಆದ್ರಿಂದ ಅಲ್ಲಿ 10ರಿಂದ 11 ಡೆಡ್ ಬಾಡಿಗಳನ್ನು ಸ್ವಲ್ಪ ಸ್ವಲ್ಪವೇ ತಿಂದು ಸರ್ವೈವ್ ಆಗ್ತಾ ಇರ್ತಾರೆ. ಇದರಲ್ಲಿ ತುಂಬಾ ಜನ ಮತ್ತೆ ಫಾಗ್ನ ಕೋಲ್ಡಿಂದಾಗಿ ಮತ್ತು ಇನ್ನೂ 5 ಜನ ಲಂಗ್ಸ್ ಬ್ಲಾಕ್ ಆಗಿ ಸತ್ತು ಹೋಗ್ತಾರೆ.
ಇಲ್ಲಿ ಮರುದಿನ
ಒಬ್ಬ ಹುಡುಗ ಇಲ್ಲಿ ಕೇಳಿ, ನಾನು ಖಂಡಿತ ಇನ್ನೆರಡು ದಿನದಲ್ಲಿ ಸತ್ತು ಹೋಗ್ತೀನಿ, ಆಗ ನನ್ನ ದೇಹವನ್ನು ನೀವು ಖುಷಿಯಾಗಿ ತಿನ್ನಬಹುದು ಅಂತ ಹೇಳ್ತಾ ಇರ್ತಾನೆ. ಆಗ ಎಲ್ಲರೂ ಕೂಡ ನನ್ನ ದೇಹ ತಿನ್ಬೋದು, ನನ್ನ ದೇಹ ತಿನ್ಬೋದು ಅಂತ ಪೈಪೋಟಿ ಮಾಡ್ತಾ ಅಳ್ತಾ ಇರ್ತಾರೆ.
ಈ ಕಡೆ 34ನೇ ದಿನ ಕೊಳೆತ ಡೆಡ್ ಬಾಡಿಗಳನ್ನು ತಿಂದು ತುಂಬ ಜನ ವಾಮಿಟ್ ಮಾಡ್ಕೊಳ್ತಾ ಇರೋದನ್ನು ನಮಗೆ ತೋರಿಸ್ತಾರೆ. ನೋಮಾ ಮತ್ತು ಮಾರ್ಷಲ್ ಗ್ರೂಪ್ ಮತ್ತೆ ಬ್ಯಾಟ್ರಿ ಹತ್ರ ಹೋಗಲೇಬೇಕಂದುಕೊಂಡು ಮತ್ತೆ ಹೊರಡ್ತಾರೆ. ಅದೃಷ್ಟವಶಾತ್ ತಾವು ಟ್ರಾವೆಲ್ ಮಾಡಿದ ಮೂರನೇ ದಿನದ ನಂತರ ಬ್ಯಾಟ್ರೀಸ್ ಏನೋ ಸಿಗ್ತವೆ. ಆದರೆ ಅಲ್ಲಿರೋ ರೇಡಿಯೋ ವಾಕಿಟಾಕಿ ಕೆಲಸ ಮಾಡೋದಿಲ್ಲ. ಬೇಜಾರಾಗಿ ವಾಪಸ್ ಬಂದು ಬಿಡ್ತಾರೆ ಹುಡುಗರು. ಈ ಕಡೆ ಬ್ಯಾಗಲ್ಲಿ ಸಿಕ್ಕ ರೇಡಿಯೋ ಇನ್ನೂ 2 ತಿಂಗಳಲ್ಲಿ ಆಗ ಕ್ಲೈಮೇಟ್ ಕ್ಲಿಯರ್ ಆಗಿರುತ್ತೆ. ಆಗ ಮತ್ತೆ ರೆಸ್ಕ್ಯೂ ಟೀಮ್ ಹುಡುಕಾಟ ನಡೆಸುತ್ತೆ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಇನ್ನೂ 2 ತಿಂಗಳ ಅಂತ ಮತ್ತೆ ಪ್ಯಾಸೆಂಜರ್ಸ್ ಗಾಬರಿಗೆ ಒಳಗಾಗ್ತಾರೆ. ಈಗ 49ನೇ ದಿನ ಬ್ಯಾಟ್ರಿ ಹುಡುಕುತ್ತಾ ಹೋದವರು ವಾಪಸ್ ಬಂದು ನಮ್ಮನ್ನು ಕ್ಷಮಿಸಿ ಅಂತ ಹೇಳ್ತಾರೆ. ಇವರ ಮಾತನ್ನು ಕೇಳಿ ಪ್ಯಾಸೆಂಜರ್ಸ್ ಮತ್ತೆ ಶಾಕ್ಗೆ ಒಳಗಾಗ್ತಾರೆ. ಈ ಕಡೆ ಮರುದಿನ ಜೀವನದಲ್ಲಿ ನೂರಾರು ಕನಸು ಕಟ್ಟಿಕೊಂಡಿದ್ದ 24 ವರ್ಷದ ಯುವಕ ನೋಮಸ್ ಸತ್ತು ಹೆಣವಾಗಿ ಬಿದ್ದಿದ್ದಾನೆ. ಇದನ್ನು ನೋಡಿ ಎಲ್ಲರೂ ಒಂದು ಕ್ಷಣ ಫ್ಲಾಟ್ ಆಗಿ ಬಿಡ್ತಾರೆ. ಮರುದಿನ ರೋಬೋಟ್ ಮತ್ತು ಇನ್ನಿಬ್ರು ನಾವು ಹೇಗಾದರೂ ಸಾಯ್ತೀವಿ, ಅದರ ಬದಲು ದೂರ ನಡೀತಾ ಯಾವುದಾದ್ರೂ ಊರು ಸಿಗುತ್ತಾ ಜನರು ಸಿಗುತ್ತಾ ಅಂತ ಸರ್ಚ್ ಮಾಡ್ಬೋದಲ್ಲ ಅನ್ಕೊಂಡು ಸತ್ತು ಹೋದ ನೋಮಾನ ಆಶಯದಂತೆ ಅವನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಬ್ಯಾಗ್ಗೆ ಹಾಕೊಂಡು ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಡೇ ಆ್ಯಂಡ್ ನೈಟ್ ನೋಡದೆ, ಬಿರುಗಾಳಿ ತಂಪು ಯಾವುದನ್ನು ನೋಡದೆ, ಯಾವುದನ್ನು ಲೆಕ್ಕಿಸದೆ ಮುಂದೆ ಮುಂದೆ ಸಾಕ್ತಾ ಇರ್ತಾರೆ. ಯಾವುದನ್ನು ಲೆಕ್ಕಿಸದೆ ಮುಂದೆ ಮುಂದೆ ಸಾಕ್ತಾ 7 ದಿನ ನಡೆದು ಕೊನೆಗೆ ಒಂದು ನದಿ ಕಾಣುತ್ತೆ. ಆಗ ಅದರಲ್ಲಿ ಹೊಟ್ಟೆ ತುಂಬ ನೀರು ಕುಡಿತಾರೆ. ನೀರು ಕುಡಿದು ಎದ್ದು ನಿಂತ್ಕೋಬೇಕಾದ್ರೆ ಮುಂದೆ ಒಬ್ಬ ವ್ಯಕ್ತಿ ಕುದುರೆ ಮೇಲೆ ಕುಳಿತಿರೋದನ್ನು ನೋಡಿ ಇವರಿಗೆ ಸ್ವರ್ಗವೇ ಸಿಕ್ಕಂತೆ ಆಗಿಬಿಡುತ್ತೆ. ಆಮೇಲೆ ಆ ವ್ಯಕ್ತಿ ಹತ್ರ ನಡೆದ ಎಲ್ಲ ವಿಷಯವನ್ನು ತಿಳಿಸ್ತಾರೆ. ಆ ವ್ಯಕ್ತಿಯವರಿಗೆ ಊಟ ಕೊಟ್ಟು ಹಣ್ಣುಗಳನ್ನು ತಿನ್ನೋದಕ್ಕೆ ಕೊಡ್ತಾರೆ. ಆಮೇಲೆ ಈ ವಿಷಯ ಆಫೀಸರ್ಗೆ ತಿಳಿಸಿದ್ದೆ ತಡ ಎಲ್ಲರೂ ರೋಬೋಟ್ನ ಒಂದು ಹೆಲಿಕಾಪ್ಟರಲ್ಲಿ ಕೂರಿಸಿಕೊಂಡು ಉಳಿದ ಪ್ಯಾಸೆಂಜರ್ ಹತ್ರ ಹೋಗ್ತಾರೆ. ಅನಂತರ ಅವರನ್ನು ಸೇಫ್ ಆಗಿ ರೆಸ್ಕ್ಯೂ ಮಾಡಿ ತರಲಾಗುತ್ತೆ. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಮೂವಿಯ ಕೊನೆಗೆ ಏರಿಯಲ್ ಇನ್ಸಿಡೆಂಟ್ ಫೋಟೋಸ್ ಮತ್ತು ವಿಡಿಯೋಸನ್ನು ತೋರಿಸಿ ಈ ಮೂವಿಯನ್ನು ಮುಗಿಸಲಾಗುತ್ತೆ. ಹೇಗಿತ್ತು ಫ್ರೆಂಡ್ಸ್ ಮೂವಿ? ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.